ಸ್ಟೂಡೆಂಟ್ಸ್ಗೆ ಎಲ್ಲ ಒಂದು ರೀತಿ ಡಿಸಿಪ್ಲಿನ್ ಆಗಲಿ, ಸೋಷಿಯಲ್ ಮ್ಯಾನರಿಸಮ್ಸ್ ಆಗಲಿ, ಅಥವಾ ಅವ್ರಿಗೆ ಏನಾದರೂ ಒಂದು ಇಮೋಷನಲ್ ತೊಂದರೆ ಆಗಲಿ, ಎಲ್ಲ ಥರದ್ದು ನೋಡಿಕೊಂಡು ಮತ್ತೆ ಅವ್ರಿಗೆ ಎಜುಕೇಶನ್ ಕೊಡೋದು, ಅವರ ಒಂದು ಕೆರಿಯರ್ ಮಾಡೋದಿರುತ್ತೆ. ಈ ಅದು ರಿಯಲಿಸ್ಟಿಕ್ ಇರುತ್ತೆ ಅದು. ಇದರಲ್ಲಿ ನಾವು ಒಂದು ಕ್ಯಾರೆಕ್ಟರ್ನ ಅಳವಡಿಸ್ಕೊಂಡು ಆಕ್ಟ್ ಮಾಡಬೇಕಾಗತ್ತೆ. ಅದ್ರ ಬಗ್ಗೆ ಎಲ್ಲ ಒಂದು ಫೀಲಿಂಗ್ಸ್ ಆಗಲಿ ಅಥವಾ ಎಕ್ಸ್ಪ್ರೆಷನ್ಸ್ ಆಗಲಿ ಪ್ರತಿಯೊಂದು ನನಗೆ ಏನು ಗೊತ್ತಿರಲಿಲ್ಲ. ಮತ್ತೆ ಒಂದು ಹಳ್ಳಿ ಸೊಗಡಿನ ಭಾಷೆ, ಅದು ಕೂಡ ಬಹಳಷ್ಟು ತೊಂದರೆ ಆಗ್ತಿತ್ತು. ಬಟ್ ಎಲ್ಲ ನನಗೆ ಸಪೋರ್ಟ್ ಮಾಡಿದ್ದು ಅಂತಂದ್ರೆ ಆ, ಭಾಮಾ ಹರೀಶ್ ಅವರು. ಅವರು ನನಗೆ ಬಹಳಷ್ಟು ಧೈರ್ಯ ತುಂಬಿದ್ರು. ಮತ್ತೆ ನೀವು ಮಾಡ್ಬೋದು, ಮಾಡಿ, ಏನ್ ತೊಂದರೆ ಇಲ್ಲ ಅಂತ ಪ್ರತಿ ಸರಿ ಹೇಳಿದಾಗ ನನಗೆ ತುಂಬಾ ಕಾನ್ಫಿಡೆನ್ಸ್ ಬಂತು. ಮತ್ತೆ ಪದ್ಮಾವತಿ ಅವರು ಕೂಡ ನನಗೆ ಯಾವಾಗ್ಲೂ, ಇಲ್ಲ ಮೇಡಮ್, ನೀವು ಕಾಲೇಜಲ್ಲಿ ನೋಡ್ಕೊಳ್ಳಬೇಕು ಅಂತಂದ್ರೆ ಎಷ್ಟೊಂದು ಜನ ನೋಡಿರ್ತೀರಾ, ಅದರಿಂದ ನೀವು ಇದನ್ನ ಕ್ಯಾರೆಕ್ಟರ್ ಅಳವಡಿಸ್ಕೋಬಹುದು ಅಂತ ನನಗೆ ಹೇಳಿ ಹೇಳಿ ಕಾನ್ಫಿಡೆನ್ಸ್ ತುಂಬಿ ಬಹಳ ನನಗೆ ಅದೊಂದು ಥರದಲ್ಲಿ ಈಸಿ ಆಯ್ತು ಮಾಡ್ಲಿಕ್ಕೆ. ತುಂಬಾನೇ ಡಿಫ್ರೆನ್ಸ್ ಇದೆ. ಬಟ್ ಈ ಮಾಧ್ಯಮದಿಂದ ನಾವು ಬೇಕಾದಷ್ಟು ಜನಕ್ಕೆ ನಾವು ಒಳ್ಳೆ ಮೆಸೇಜ್ ಕೊಡ್ಬೋದು, ಮೀನಿಂಗ್ಫುಲ್ ಆಗಿ ನಮ್ಮ ಆ, ಯ- ಯಾವ್ದು ಒಂದು ಸಬ್ಜೆಕ್ಟ್ ರೀಚ್ ಆಗ್ಬೇಕು ಅಂತಿರುತ್ತೆ, ಹೆಣ್ಣು ಮಕ್ಕಳಿಗೆ ಎಷ್ಟು ಇಂಪಾರ್ಟೆಂಟು ಅಂತ ಒಂದು ಟಾಪಿಕ್ ಇಟ್ಕೊಂಡು ಆ, ಮತ್ತೆ ಈ ಸಿನಿಮಾ ಮೂಲಕದಿಂದ ಬಹಳ ಈಸಿಯಾಗಿ ತಲುಪ್ಬೋದು ಎಲ್ಲ ಕ- ಇದ್ ಕಡೆಗೆ ಅಂತ ನಾನು ಡಿಸೈಡ್ ಮಾಡಿ ಇದನ್ನ ಮಾಡಿದ್ದು.
ನಮ್ಮ ತಾಯಿ ಸೂಲ್ಗೆತ್ತಿ ಥರ ಹೆರಿಗೆ ಮಾಡಿದ್ರು ನನಗೆ. ಅದೇ ಹುಡುಗಿ ಅಲ್ಲಿ ಕೂತಿದ್ದಾಳೆ, Vaishnavi, doctor Vaishnavi.
Okay okay
So ಅಲ್ಲಿ ಆ್ಯಂಡ್ ನಮ್ಮ ಇನ್ನೂ ಎರಡು ಡಾಕ್ಟರ್ಸ್, ಭವಾನಿ ಮತ್ತು ಅನು, ಇಬ್ಬರು ಬಂದಿದ್ದಾರೆ. ಅವ್ರಿಗೂ ಇದೇ ಇಷ್ಟ, ತಾಯವ್ವ ಏನು ಅಂತ. ಸೊ ದಯವಿಟ್ಟು ಒಂದು ಸ್ವಲ್ಪ ಮುಂದೆ ಬನ್ನಿ, ಬನ್ನಿ.
As doctors, they came to support you.
As doctors, they have come to support you for this Tayavva.
okay super. Okay madam, ದಯಮಾಡಿ.
ಬನ್ನಿ.
ಡಾಕ್ಟರ್ಸ್, ಆಕ್ಟರ್ಸ್ ಎಲ್ಲರೂ ಬಂದಿದ್ದೀವಿ ಟು ಸಪೋರ್ಟ್ you.
Super, ಹೌದು ಹೌದು. ಸೊ ಮೇಡಮ್ ಹೇಳಿದ್ದೆ ನೋಡಿ, ತುಂಬಾ ಆಶ್ಚರ್ಯ ಆಯ್ತು ನೋಡಿ, ಇಷ್ಟು ದೊಡ್ಡ ಡಾಕ್ಟರ್ ಇದ್ರು ಕೂಡ ಸೂಲ್ಗಿತ್ತಿ ಅವರ ನೆರವಿನಿಂದ ಹೆರಿಗೆ ಮಾಡಿಸಿದ್ದಾರೆ ಅಂತ.
Thank you so much. Uh, I am proud to say that uh, Kamini Rao, Doctor Kamini Rao is my very distant relative, and it is so nice to have around me during this event. Thank you, Kamini.
Thank you so much ಎಲ್ಲ ಡಾಕ್ಟರ್ಸ್ಗೆ.
That you are my distant relative ಅಂತ ಹೇಳಿದೆ.
ಇವಾಗ ನಾವು ನೋಡಿದ್ರೆ ರಿಲೇಟಿವ್ ಅನ್ಬಾರ್ದು, ಹಾಂ, ಚಡ್ಡಿ ದೋಸ್ತ್ ಅಂತ ಅನ್ಬೇಕು. ಸೊ ರಿಲೇಟಿವ್ ಅಂದರೆ ಒಂದು ಸ್ವಲ್ಪ ದೂರ ಆಗ್ಬಿಡುತ್ತೆ, ಯಾಕಂದರೆ ನಾವು ರಿಲೇಟಿವ್ಸ್ ಅದರಲ್ಲಿ ಏನು ಮಾಡಲ್ಲ, ದೂರನೇ. ಅದಕ್ಕೆ ನಾವು ಫ್ರೆಂಡ್ಸ್ ಅಂದರೆ ಅದು ಯಾವಾಗ್ಲೂ ಯಾವಾಗ ಬಿಟ್ಟರು ಮೂರು ವರ್ಷ ಆದ್ಮೇಲೆ ಬಂದು ಭೇಟಿ ಮಾಡಿದ್ರೆ ನಿನ್ನೆನೆ ಮಾತಾಡಿದ್ದೀವಿ ಅಂತ ಅನ್ಸುತ್ತೆ. ಸೊ ಅದಕ್ಕೆ ಫ್ರೆಂಡ್ಸು ಅಂತಾರೆ. So Geethapriya, very good friends, more than relatives. Okay, so ಇದು ನಾನು.
okay.
ನಮ್ಮ ತಾಯಿ ಸೂಲ್ಗಿತ್ತಿ ಥರ ಅವ್ರನ್ನ ಹೆರಿಗೆ ಇದು ಮಾಡಿದ್ದಾರೆ.
ಓಕೆ
ಒಂದು ಎಷ್ಟು ದೊಡ್ಡ ಡಾಕ್ಟರ್ ಆದ್ರೂ ಒಂದು ಇಂಜೆಕ್ಷನ್ನು ನೋವು ನಿವಾರಿಸೋದಕ್ಕೆ ಕೊಟ್ಟಿಲ್ಲ ನಮ್ಮ ತಾಯಿ. ಹಿಂಗೆ ಮಾಡಬೇಕು, ಯಾಕಂದರೆ ಇದು ಒಂದು ನೋವು ಶುರು ಆದಾಗೆ ನೀವು ಅಳ್ತೀರಾ, ಮುಗ್ದಾಗೆ ಮಗು ಅಳುತ್ತೆ. ಆದರೆ ಅದೆಲ್ಲ ಆದಮೇಲೆ ಆ ನೋವು ಇತ್ತಾ ಇಲ್ಲ ಅಂತ ಹಾಗನ್ಸುತ್ತೆ. ಸೊ ಇದು ಒಂದು ನೋವು ಎಲ್ಲರೂ ಹಲ್ಪ್ತಾರೆ, ನೋವು ಇರಬೇಕಂತ. ಅದು ಪ್ರಾಡಕ್ಟ್.
ಓಕೆ ಓಕೆ ಮೇಡಮ್ ಕಾಮಿನಿ ಅವರು, ಗೀತಪ್ರಿಯ ಅವರು ಹೇಳಿದ್ರಿ ಫ್ರೆಂಡ್ಶಿಪ್ ಅನ್ಬೇಕು ಅಂತ. ನಮ್ಮ ಪಕ್ಕದಲ್ಲಿ ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲ್ಲಿ ಅಂತ ಸರ್ ಇದಾರೆ ನೋಡಿ. ಇವತ್ತೆಲ್ಲದು ಕೋಇನ್ಸಿಡೆನ್ಸ್ ಆಗಿದೆ. ಸೊ ನಾವು ಬಾಮಾ ಹರೀಶ್ ಸರ್ ಹತ್ರ ಮಾತಾಡ್ಸೋಣ.
I think I accept.
Geethapriya, ನಾನು ಬಹಳ ಮೆಚ್ಚಿರೋದು ಗೀತಾಪ್ರಿಯ. ಡೈರೆಕ್ಟರ್ ಆಗಿದ್ರು ನನಗೆ. ನಾನು ಅವ್ರನ್ನ ರೇಗಿಸ್ತಾ ಇದ್ದೆ. ಬಹುಶಃ ಸಿನಿಮಾ ಇಂಡಸ್ಟ್ರಿ ನಾ ಎಂಟ್ರಾಗುವಾಗ ನನಗೊಂಚೂರು ಬುದ್ಧಿ ಇದ್ದಿದ್ರೆ ಗೀತಾಪ್ರಿಯ ಅಂತ ಇಟ್ಕೊಂಡೆ ನಾನು ಬರ್ತಿದ್ದೆ ಅಂತ. ಯಾಕಂದರೆ ನನ್ನ ಹೆಂಡತಿ ಹೆಸರು ಗೀತಾ. ನಾನು ಅವಳನ್ನ ಲವ್ವೇ ಮಾಡಿದ್ದೆ ಎಮ್ ಎ ಎಮ್ ಎ ಎಸ್ ಕಾಲೇಜಲ್ಲಿ. ನಾ ಇಟ್ಕೋಬೋದಾಗಿತ್ತು ಅಂತ ಹೇಳಿದೆ. ಪರವಾಗಿಲ್ಲ ಬಿಡು, ನಿನಗೂ ನನಗೂ ನಂಟಿದೆ ಅಂತ ಅವ್ರು ಅಂದರು. ಆ ನಂಟು ಇಲ್ಲೂ ಬೆಳೀತಾ ಇದೆ. ನೀವು ಗೀತಾಪ್ರಿಯ ಆಗಿದ್ದೀರಿ, ಆ ಹೆಸರಿನಲ್ಲಿ ಬರುತ್ತೆ ನನಗೆ. ಜೊತೆಗೆ ಬಲಗಡೆ ಡಾಕ್ಟರ್ ಕಾಮಿನಿ ಅಂತ ಅನ್ಬೇಕು. ಆದರೆ ನನಗೂ ಅವರು ಹೆಸರಿಗಿಂತ ಜಾಸ್ತಿ ಮಿಗಿಲಾದ ಅನ್ನೋ ಒಂದು ಅವಿನಾಭಾವ ಸಂಬಂಧ ಇದೆ. ಡಾಕ್ಟರ್ ಅರವಿಂದ್, ಡಾಕ್ಟರ್ ಕಾಮಿನಿ ಇಬ್ಬರು ನನ್ನ ಹೃದಯಗಳು, ನನ್ನ ಬೆಳೆಸೋರು. ನನ್ನ ಕಷ್ಟ ಇದ್ದಾಗ, ನನ್ನ ಸುಖ ಇದ್ದಾಗ ನನ್ನ ಜೊತೆ ನಿಂತು ನನ್ನ ಜೊತೆ ಮಾಡಿ ಬೆಳೆಸೋರು ಅವರು. ಅಂಥವ್ರ ಜೊತೆ ನಿಂತಿದ್ದೀನಿ, ಅದು ನನಗೆ ಸಂತೋಷ ಆಯಿತು. ಪಕ್ಕದಲ್ಲಿ ಲಹರಿ, ನಾವೊಂಥರ ಲಹರಿ ಲಹರಿಯಾಗಿ ಓಡಾಡ್ತಿರ್ತೀವಿ, ಅದಕ್ಕೆಲ್ಲ ಕಾರಣ ಇವರು. ನಾವು ಬರೀ ಕರ್ನಾಟಕ ಆ ಬೌಂಡ್ರಿಯಲ್ಲಿ ಇದ್ದೀವಿ. ಲಹರಿ ವೇಲೂರು ಪ್ರಪಂಚಾದ್ಯಂತ ಹೊರಟ್ಬಿಟ್ಟಿದ್ದಾರೆ. ಗ್ರಾಮಿ ಅವಾರ್ಡ್ ಎಲ್ಲ ತಗೊಂಡು is famous in every state. ಇಷ್ಟೆಲ್ಲ ಮಧ್ಯೆ ಇದ್ದಾಗ ಸಿನಿಮಾ ಇದನ್ನು ಲಾಂಚ್ ಮಾಡುವಂಥ ವಿಶ್ವಾಸ ಕರೆದಿದ್ದು ನಾನು ಹರೀಶ್ ಅವರು. ನೀವು ಬನ್ನಿ ಮೇಲೆ ಬರದೇ ಹೋದರೆ ತಪ್ಪಾಗ್ತದೆ ಅಲ್ವಾ ಮೋಕ್ಷ? ಹ್ಞೂ ಕೇಳಿದೆ, ಪಕ್ಕದಲ್ಲಿ ತೀರಿಸ್ಕೊಂಡು ತೊಗೊಂಬಿಡೋಣ. ಮಾತಾಡ್ತಿದ್ದಾಗ ಅವ್ರು ಎಷ್ಟು ಸಂತೋಷವಾಗಿದ್ದಾರೆ ನೋಡಿ, ಅದು ಬೇಕು ನನಗೆ. ಹ್ಞೂ ಈ ಎಲ್ಲದರ ಜೊತೆ ತಾಯವ್ವ ಹೆಸರಿಗೆ ತಕ್ಕ ಹಾಗೆ ಇಡೀ ಕನ್ನಡ ಚಿತ್ರರಂಗಕ್ಕೆ ಒಂದು ದಾರಿದೀಪವಾಗುವ ತಾಯವ್ವ ಆಗಲಿ. ಸಿನಿಮಾ ಏನು ಹೇಳಬೇಕು ಅಂತ ಅಂದ್ಕೊಂಡಿರ್ತಾರೆ, ಅದು ಜನಕ್ಕೆ ಮುಟ್ಲಿ, ಆ ಹೃದಯದಲ್ಲಿ ತುಂಬಲಿ, ಸಿನಿಮಾ ಸಕ್ಸಸ್ ಆಗಲಿ ಅಂತ ಹಾರೈಸ್ತಾ ನನ್ನ ಈ ತೊದಲು ನುಡಿಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮ್ಮ ತಾಯಿ ಸೂಲ್ಗೆತ್ತಿ ಥರ ಹೆರಿಗೆ ಮಾಡಿದ್ರು ನನಗೆ. ಅದೇ ಹುಡುಗಿ ಅಲ್ಲಿ ಕೂತಿದ್ದಾಳೆ, Vaishnavi, doctor Vaishnavi.
Okay okay
So ಅಲ್ಲಿ ಆ್ಯಂಡ್ ನಮ್ಮ ಇನ್ನೂ ಎರಡು ಡಾಕ್ಟರ್ಸ್ ಭವಾನಿ ಮತ್ತು ಅನು ಇಬ್ಬರು ಬಂದಿದ್ದಾರೆ. ಅವ್ರಿಗೂ ಇದೇ ಇಷ್ಟ, ತಾಯವ್ವ ಏನು ಅಂತ. ಸೊ ದಯವಿಟ್ಟು ಒಂದು ಸ್ವಲ್ಪ ಮುಂದೆ ಬನ್ನಿ ಬನ್ನಿ.
As doctors, they came to support you.
As doctors, they have come to support you for this Tayavva.
okay super. Okay madam, ದಯಮಾಡಿ.
ಬನ್ನಿ.
ಡಾಕ್ಟರ್ಸ್, ಆಕ್ಟರ್ಸ್ ಎಲ್ಲರೂ ಬಂದಿದ್ದೀವಿ ಟು ಸಪೋರ್ಟ್ you.
<laughs> Super, ಹೌದು ಹೌದು. ಸೊ ಮೇಡಮ್ ಹೇಳಿದ್ದೆ ನೋಡಿ, ತುಂಬಾ ಆಶ್ಚರ್ಯ ಆಯ್ತು ನೋಡಿ, ಇಷ್ಟು ದೊಡ್ಡ ಡಾಕ್ಟರ್ ಇದ್ರು ಕೂಡ ಸೂಲ್ಗಿತ್ತಿ ಅವರ ನೆರವಿನಿಂದ ಹೆರಿಗೆ ಮಾಡಿಸಿದ್ದಾರೆ ಅಂತ.
Thank you so much. Uh, I'm proud to say that uh, Kamini Rao, Doctor Kamini Rao is my very distant relative, and it is so nice to have around me during this event. Thank you, Kamini.
Thank you so much ಎಲ್ಲ ಡಾಕ್ಟರ್ಸ್ಗೆ.
That you are my distant relative ಅಂತ ಹೇಳಿದೆ.
ಇವಾಗ ನಾವು ನೋಡಿದ್ರೆ ರಿಲೇಟಿವ್ ಅನ್ಬಾರ್ದು, ಹಾಂ, ಚಡ್ಡಿ ದೋಸ್ತ್ ಅಂತ ಅನ್ಬೇಕು. ಸೊ ರಿಲೇಟಿವ್ ಅಂದರೆ ಒಂದು ಸ್ವಲ್ಪ ದೂರ ಆಗ್ಬಿಡುತ್ತೆ, ಯಾಕಂದರೆ ನಾವು ರಿಲೇಟಿವ್ಸ್ ಅದೆಲ್ಲ ಏನು ಮಾಡಲ್ಲ, ದೂರನೇ. ಅದಕ್ಕೆ ನಾವು ಫ್ರೆಂಡ್ಸ್ ಅಂದರೆ ಅದು ಯಾವಾಗ್ಲೂ ಯಾವಾಗ ಬಿಟ್ರು ಮೂರು ವರ್ಷ ಆದ್ಮೇಲೆ ಬಂದು ಭೇಟಿ ಮಾಡಿದ್ರೆ ನಿನ್ನೆನೆ ಮಾತಾಡಿದ್ದೀವಿ ಅಂತ ಅನ್ಸುತ್ತೆ. ಸೊ ಅದಕ್ಕೆ ಫ್ರೆಂಡ್ಸು ಅಂತಾರೆ. So Geethapriya, very good friends, more than relatives. Okay, so ಇದು ನನ್ನ
Okay
They want to talk about my movie.
Vaishnavi, ನಮ್ಮ ತಾಯಿ ಸೂಲ್ಗೆತ್ತಿ ಥರ ಅವ್ರನ್ನ ಹೆರಿಗೆ ಇದು ಮಾಡಿದ್ದಾರೆ.
okay
ಒಂದು ಎಷ್ಟು ದೊಡ್ಡ ಡಾಕ್ಟ್ರ್ ಆದ್ರೂ ಒಂದು ಇಂಜೆಕ್ಷನ್ನು ನೋವು ನಿವಾರಿಸೋದಕ್ಕೆ ಕೊಟ್ಟಿಲ್ಲ ನಮ್ಮ ತಾಯಿ. ಹೀಗೆ ಮಾಡಬೇಕು, ಯಾಕಂದರೆ ಇದು ಒಂದು ನೋವು ಶುರು ಆದಾಗೆ ನೀವು ಅಳ್ತೀರಾ, ಮುಗ್ದಾಗೆ ಮಗು ಅಳುತ್ತೆ. ಆದರೆ ಅದೆಲ್ಲ ಆದಮೇಲೆ ಆ ನೋವು ಇತ್ತಾ ಇಲ್ಲ ಅಂತ ಹಾಗನ್ಸುತ್ತೆ. ಸೊ ಇದು ಒಂದು ನೋವು ಎಲ್ಲರೂ ಹಲ್ಪ್ತಾರೆ, ನೋವು ಇರಬೇಕಂತ. ಅದು ಪ್ರಾಡಕ್ಟ್.
okay okay madam Kamini ಅವರು, ಗೀತಪ್ರಿಯ ಅವರು ಹೇಳಿದ್ರಿ ಫ್ರೆಂಡ್ಶಿಪ್ ಅನ್ಬೇಕು ಅಂತ. ನಮ್ಮ ಪಕ್ಕದಲ್ಲಿ ಸ್ನೇಹದ ಕಡಲಲ್ಲಿ ನೆನಪಿನ ದೋಣಿಯಲ್ಲಿ ಅಂತ ಸರ್ ಇದಾರೆ ನೋಡಿ, ಇವತ್ತೆಲ್ಲದು ಕೋಇನ್ಸಿಡೆನ್ಸ್ ಆಗಿದೆ. ಸೊ ನಾವು ಬಾಮಾ ಹರೀಶ್ ಸರ್ ಹತ್ರ ಮಾತಾಡ್ಸೋಣ.
Um, I think I accept uh,